Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ, ಇದು ಗೌರಿ ಹುಣ್ಣಿಮೆ ಇತ್ತಲ್ವ ಮೊನ್ನೆ, ಗೌರಿ ಹುಣ್ಣಿಮೆ vlog ಆಗಿರುತ್ತೆ ನೋಡಿ. ನಮ್ಮ ಕಡೆ ಗೌರಿ ಹುಣ್ಣಿಮೆನ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ನಿಮಗೂ ಶೇರ್ ಮಾಡ್ತೀನಿ, ನೀವು ನೋಡ್ಕೊಂಬನ್ನಿ. ನಮ್ಮ ಕಡೆ ಗೌರಿ ಹುಣ್ಣಿಮೆನ ಫುಲ್ಲು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೀವಿ ನಾವು. ಸಣ್ಣ ಗೌರಿ ಹುಣ್ಣಿಮೆ ಅಂತ ಬರುತ್ತೆ, ಅದಾದಮೇಲೆ ನೆಕ್ಸ್ಟ್ ಇನ್ನೂ ಒಂದು ದೊಡ್ಡ ಗೌರಿ ಹುಣ್ಣಿಮೆ ಅಂತ ಬರುತ್ತೆ. ಸಣ್ಣ ಗೌರಿ ಹುಣ್ಣಿಮೆನೂ ಸೆಲೆಬ್ರೇಷನ್ ಮಾಡ್ತೀವಿ, ದೊಡ್ಡ ಗೌರಿ ಹುಣ್ಣಿಮೆನೂ ಫುಲ್ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಗೌರಿಗೆ ಎಡೆ ಕೊಡಬೇಕು ಅಲ್ವಾ, ಅದಕ್ಕೆ ಹುಗ್ಗಿ, ಅನ್ನ, ಸಾಂಬಾರು, ಬದನೆಕಾಯಿ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಆಲ್ರೆಡಿ ಅನ್ನನೂ ರೆಡಿ ಆಗಿದೆ. ಗೌರಿ ಹಬ್ಬ ಇತ್ತಲ್ವ, ಮೆಹಂದಿ ಹಾಕ್ಕೊಂಡಿದ್ದೆ ನೋಡಿ, ಯಾವ ರೀತಿ ಬಂದಿದೆ ಅಂತ ನಿಮಗೂ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅಷ್ಟೊಂದು ಹಾಕ್ಕೊಳ್ಳೋಕೆ ಬರೋದಿಲ್ಲ, ಹಂಗೆ ಹಾಕ್ಕೊಂಡಿದ್ದೆ ನೋಡಿ ಮೆಹಂದಿನ. ಬೆಳಗ್ಗೆ ಎಲ್ಲ ಎಡೆ ಕೊಟ್ಬಿಟ್ಟು ಗೌರಿಗೆ ಸಂಜೆ ಹೊತ್ತು ಆರತಿ ಅಂತ ಮಾಡ್ತಾರೆ. ಆ ಆರತಿ ಮಾಡಬೇಕಾದ್ರೆ ಇದು ದೀಪ ತೋರಿಸ್ತಾ ಇದ್ದೀನಲ್ವ, ಈ ದೀಪನ ಬರುತ್ತೆ ಅಲ್ವಾ, ಜೋಳದ ಹಿಟ್ಟು ಅಥವಾ ಗೋಧಿ ಹಿಟ್ಟು, ಸಜ್ಜೆ ಹಿಟ್ಟು, ಆ ಹಿಟ್ಟಿನ ಜೊತೆನೇ ಈ ದೀಪ ಮಾಡ್ತಾರೆ ನೋಡಿ. ಮಾಡಿಬಿಟ್ಟು ಸೆಂಟ್ರಲ್ಲಿ ಬತ್ತಿ ಇಡ್ತಾರೆ ನೋಡಿ, ಕಡಲೆ ಬತ್ತಿ ಅಂತಾರಲ್ವ, ಆ ಕಡಲೆ ಬತ್ತಿನ ಇಟ್ಬಿಟ್ಟು ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಆ ದೇವಸ್ಥಾನದಲ್ಲಿ ಒಂದೊಂದೇ ದೀಪನ ಹಚ್ಚುತ್ತಾರೆ. ಇದು ಸಕ್ರಾರತಿ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ, ಕಲರ್ ಕಲರ್ ಇದ್ದಾವೆ ನೋಡಿ. ಎಲ್ಲ ಗೋಪುರ ಅಥವಾ ಗುಬ್ಬಿ ಮರಿ ಆ ಥರ ಸಕ್ರಾರತಿ ಇದ್ದಾವೆ ನೋಡಿ. ಏನು ಸಾಯಂಕಾಲ ರೆಡಿ ಆಗಬೇಕಲ್ವ ಗೌರಮ್ಮನ ಬೆಳಗಕ್ಕೆ, ಅದಕ್ಕೆ ರೆಡಿ ಆಗೋಣ ಅಂತ ಸೀರೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ ನೋಡಿ. ಇದು ನನ್ನ ಸೀರೆ ನೋಡಿ, ಇದು ನಮ್ಮ ಹಸ್ಬೆಂಡ್ ಫಸ್ಟಿಗೆ ಕೊಡಿಸಿರೋ ಸೀರೆ ನೋಡಿ ಇದು. ಇದನ್ನೇ ಹಾಕ್ಕೊಂಡ್ಬಿಟ್ಟು ಬೆಳಗೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊತಿದ್ದೆ ನೋಡಿ. ಬ್ಲೌಸೂ ರೆಡಿ ಆಗಿದೆ, ವರ್ಕ್ ಹಾಕ್ಸಿದ್ದೆ, ಹಾಗೆ ಅದ್ರ ಮ್ಯಾಚಿಂಗ್ ಬಳೆನೂ ಜೋಡಿಸ್ಕೊಂಡಿದ್ದೆ ನೋಡಿ. ಹೆಣ್ಮಕ್ಳಿಗೆ ಈ ಹಬ್ಬ ಅಂದರೆ ಖುಷಿನೇ ಖುಷಿ ನೋಡಿ. ಸರನೂ ಜೋಡಿಸ್ಕೊಂಡ ಇಟ್ಕೊಂಡಿದ್ದೀನಿ ನೋಡಿ, ಬಳೆನೂ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ ಬಳೆ. ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊತಾ ಇದ್ದೀನಿ ನೋಡಿ, ಕ್ಲಿಪ್ಸೂ ಮ್ಯಾಚಿಂಗ್ ಇದೆ ನೋಡಿ. ಎಲ್ಲ ರೆಡಿ ಮಾಡಿಕೊಂಡು ಫೈನಲಾಗಿ ರೆಡಿಯಾಗಿ ಗೌರಮ್ಮನ ಬೆಳಗಕ್ಕೆ ಹೋಗಬೇಕು ನೋಡಿ. ಫೈನಲಾಗಿ ಯಾವ ರೀತಿ ರೆಡಿ ಆಗಿದ್ದೀನಿ ಅಂತ ನೋಡಿ. ಇದು ನನಗೆ ಫಸ್ಟ್ ನಮ್ಮ ಹಸ್ಬೆಂಡ್ ಕೊಡಿಸಿರೋ ಸೀರೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದು ಗೌರಿನ ಬೆಳಗಕ್ಕೆ ಹೋಗಿ ಹೋಗ್ತೀವಿ ಅಂದಿದ್ನಲ್ಲ, ಅಲ್ಲಿ ನೋಡಿ. ಇದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫುಲ್ಲು ರಶ್ ಇತ್ತು, ಫುಲ್ಲು ಜನನೇ ಇದ್ದರು, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಹಂಗೆ ಫೋಟೋನೇ ತಕ್ಕೊಂಡಿದ್ವಿ. ಇವರು ನಮ್ಮ ಆಂಟಿ, ಅತ್ತೆ, ಆಂಟಿ ಮಕ್ಕಳು ನೋಡಿ, ಎಲ್ಲರೂ ಒಟ್ಟಿಗೆ ಹೋಗ್ಬಿಟ್ಟು ಆರತಿನ ಬೆಳ್ಕೊಂಡು ಬಂದಿದ್ವಿ.
ಬೆಳ್ಕೊಂಡು ಬಂದಮೇಲೆ ನೋಡಿ, ಇದು ಫುಲ್ಲು ರಶ್ ಇತ್ತು, ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಸುಮ್ಮನೆ ಫೋಟೋ ಆದರೂ ತಕ್ಕೊಳ್ಳೋಣ ಅಂತ ಹಂಗೆ ಫೋಟೋ ತೆಕ್ಕೊಂಡು ಅದನ್ನೇ ಶೇರ್ ಮಾಡಿದೆ ನಿಮಗೆ. ನೋಡಿ, ಫೈನಲ್ಲಾಗಿ ಬೆಳಗ್ಗೆ ಬಂದಿದ್ದೀವಿ. ಇಲ್ಲಿ ದಿವಿ ದ್ವೀಪ ಕಾಣಿಸ್ತಿದೆ ಅಲ್ವಾ, ಇದೇ ದ್ವೀಪ ನೋಡಿ. ನಾನು ಹೇಳಿದ್ನಲ್ವಾ, ಗೌರಮ್ಮನ ಅಲ್ಲಿ ಒಂದು ಕಡೆ ಬಿಟ್ಟು ಬರ್ತಾರೆ. ಇಲ್ಲಿ ಜನ ಎಲ್ಲ ಸೇರಿಬಿಟ್ಟು ಆಟ ಎಲ್ಲ ಆಡಿಕೊಂಡು ಬಿಟ್ಟು ಬರ್ತಾರೆ ನೋಡಿ. ಅದನ್ನು ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ನೋಡಿ, ಹಾಡೆಲ್ಲ ಹಾಡ್ಕೊಂಡು ಹೋಗ್ತಾರೆ.
ಅಲ್ಲಿ ನಿಂತ್ಕೊಂಡ್ರ ಎಲ್ಲಾರು. ಅಲ್ಲಿ ನಿಂತ್ಕೊಂಡ್ರ.
ನೋಡಿ, ನಮ್ಮ ಕಡೆ ಗೌರಿನ ಯಾವ ರೀತಿ ಬಿಟ್ಟು ಬರ್ತಾರೆ, ಯಾವ ರೀತಿ ಹಬ್ಬ ಮಾಡ್ತೀವಿ ಅಂತ ನೋಡ್ಕೊಂಬಂದ್ರಲ್ಲ. ನಿಮ್ಮ ಕಡೆ ಯಾವ ರೀತಿ ಹಬ್ಬ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ ಹೇಳಿ. ಟೈಮ್ ಈಗ ಎಷ್ಟು ಗಂಟೆ ಆಗಿದೆ ಅಂದರೆ ನೋಡಿ, ಇಲ್ಲಿ ಹನ್ನೊಂದು ಮೂವತ್ತೆಂಟು ಆಗಿದೆ. ಆದ್ರೂ ಜನ ಎಲ್ಲ ಹಾಗೆ ನಿಂತ್ಕೊಂಡು ನೋಡ್ತಾನೇ ಇದ್ದರು. ಹುಡುಗಿಯರೆಲ್ಲ ನಮ್ಮ ಮನೆ ಹತ್ರ ಬಂದು ನಿಂತ್ಕೊಂಡು ನೋಡ್ತಾ ಇದ್ರು ನೋಡಿ. ನೋಡಿದ್ರಲ್ಲ ಯಾವ ರೀತಿ ನಾವು ಹಬ್ಬ ಮಾಡ್ತೀವಿ ಅಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.